ನಮಸ್ಕಾರ ಗೆಳೆಯರೇ, ಇವತ್ತು ಈಗ ನಾನು ಸಮಾಸಗಳು ಬಗ್ಗೆ ಹೇಳ್ತಾ ಇದ್ದೀನಿ. ಹೋದ ವಾರ ನಾನು ಎಂಟು ಬೇರೆ ಬೇರೆ ಪ್ರಕಾರದ ಸಮಾಸಗಳನ್ನು ಹೇಳಿದ್ದೆ. ಅದರಲ್ಲಿ ಮೊದಲನೇದು ತತ್ಪುರುಷ ಸಮಾಸ ಅಂತ ಇದೆ. ಇವತ್ತು ಈಗ ನಾನು ತತ್ಪುರುಷ ಸಮಾಸ ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ನಾವು ಹೇಗೆ ತತ್ಪುರುಷ ಸಮಾಸವನ್ನು ರಚನೆ ಮಾಡಬೇಕು, ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸರಳವಾಗಿ ಹೇಳ್ಬೇಕಂದ್ರೆ ತತ್ಪುರುಷ ಸಮಾಸ ಅಂದರೆ ಏನು ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ತತ್ಪುರುಷ ಸಮಾಸದ ಬಗ್ಗೆ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎರಡು ನಾಮಪದಗಳು ಸೇರಿದಾಗ ಸೇರಿದಾಗ ಸಮಾಸ ಆಗ್ತವೆ. ಇದು ಸಾಮಾನ್ಯ ಜ್ಞಾನ. ಈ ತತ್ಪುರುಷ ಸಮಾಸದಲ್ಲಿ ಉತ್ತರ ಪದ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಅಂದರೆ ನಮಗೆ ಅದರ ಬಗ್ಗೆ ಮುಂದೆ ಹೇಳ್ತೀನಿ. ಇಲ್ಲಿ ಸಾಮಾನ್ಯವಾಗಿ ಪೂರ್ವಪದ ಅಂತಿದೆ. ಈ ಪೂರ್ವಪದದಲ್ಲಿ ತೃತೀಯ ವಿಭಕ್ತಿಯಿಂದ ಸಪ್ತಮಿ ವಿಭಕ್ತಿಯವರೆಗೆ ಇರ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಿಮಗೆ ಗೊತ್ತಿರಬೇಕು, ವಿಭ ವಿಭಕ್ತಿ ಪ್ರತ್ಯಯಗಳು ನಿಮಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದರೆ ಕೂಡ ನಾನು ಹೇಳ್ತಾ ಇದ್ದೀನಿ, ಆಲ್ರೆಡಿ ಹೇಳಿದ್ದೀನಿ, ಇನ್ನು ಮತ್ತೆ ಹೇಳ್ತಾ ಇದ್ದೀನಿ. ಪ್ರಥಮ ಅನ್ನೋದು ವಿಭಕ್ತಿ, ಉ ಅನ್ನೋದು ಪ್ರತ್ಯಯ ಆಗುತ್ತೆ. ಹಾಗೆ ದ್ವಿತೀಯ ಅನ್ನೋ ವಿಭಕ್ತಿ, ಅನ್ನೋ ಅನ್ನೋದು ಪ್ರತ್ಯಯ ಆಗುತ್ತೆ. ಮುಂದೆ ತೃತೀಯ ಅನ್ನೋದು ವಿಭಕ್ತಿ, ಇಂದ ಅನ್ನುವುದು ವಿಭಕ್ತಿ ಆಗುತ್ತೆ. ಚತುರ್ಥಿ ಅನ್ನುವುದು ವಿಭಕ್ತಿ, ಗೆ ಗೆ ಕೆ ಎನ್ನುವುದು ವಿಭಕ್ತಿ ಆಗುತ್ತೆ. ಮುಂದುವರೆದು ಪಂಚಮಿ ಎನ್ನುವುದು ವಿಭಕ್ತಿ, ದೆಸೆಯಿಂದ ಎನ್ನುವುದು ಪ್ರತ್ಯಯ ಆಗುತ್ತೆ. ಷಷ್ಠಿ ಎನ್ನುವುದು ವಿಭಕ್ತಿ ಇದೆ, ಅದಕ್ಕೆ ಅ ಎನ್ನುವುದು ಪ್ರತ್ಯಯ ಆಗುತ್ತೆ. ಮುಂದುವರೆದು ಸಪ್ತಮಿ ಎನ್ನುವುದು ವಿಭಕ್ತಿ ಆಗಿದೆ, ಇದಕ್ಕೆ ಅಲ್ಲಿ ಎನ್ನುವುದು ಪ್ರತ್ಯಯ ಆಗುತ್ತೆ. ಮುಂದುವರೆದು ಸಂಬೋಧನ ಎನ್ನುವುದು ವಿಭಕ್ತಿ, ಅದಕ್ಕೆ ನಾವು ಎ ಇರ ಎ ಎನ್ನುವಗಳು ಎನ್ನುವ ಪದಗಳು ಸಾರಿ ಎನ್ನುವ ಅಕ್ಷರಗಳು ಪ್ರತ್ಯಯ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ತತ್ಪುರುಷ ಸಮಾಸದಲ್ಲಿ ಪೂರ್ವ ಪದಗಳು ತೃತೀಯಿಂದ ತೃತೀಯ ವಿಭಕ್ತಿಯಿಂದ ಸಪ್ತಮಿ ವಿಭಕ್ತಿಯವರೆಗೆ ಇರ್ತವೆ ಅಂತ ಹೇಳ್ತಾ ಇದ್ದೀನಿ. ಹೀಗೆ ಅಂತ ನಿಮಗೆ ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಆದರೆ ನಿಮಗೆ ಗೊತ್ತಿರಲಿ, ಉತ್ತರ ಪದವು ಉತ್ತರ ಪದದ ಅರ್ಥವು ಪ್ರಧಾನವಾಗಿರ್ತದೆ. ಅಂದರೆ ಉತ್ತರ ಪದವನ್ನು ನಾವು ಹೈಲೈಟ್ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ಪೂರ್ವ ಪದದ ವಿಭಕ್ತಿಯ ಹೆಸರಲ್ಲಿ ಕೂಡ ಸಮಾಸವನ್ನು ಹೇಳ್ಬೋದು. ಅಂದರೆ ತತ್ಪುರುಷ ಸಮಾಸದಲ್ಲಿ ಕೆಲವೊಮ್ಮೆ ಪೂರ್ವಪದದ ವಿಭಕ್ತಿಯ ಹೆಸರಲ್ಲಿ ಕೂಡ ಸಮಾಸವನ್ನು ತತ್ಪುರುಷ ಸಮಾಸವನ್ನು ಹೇಳಲಿಕ್ಕೆ ಬರುತ್ತೆ.
ಇಲ್ಲಿ ತತ್ಪುರುಷ ಸಮಾಸದಲ್ಲಿ ಕನ್ನಡ ಮತ್ತು ಕನ್ನಡ ಶಬ್ದಗಳು ಸೇರಿದಾಗ ಸಮಾಸ ಆಗ್ತವೆ. ಹಾಗೆ ಸಂಸ್ಕೃತ ಮತ್ತು ಸಂಸ್ಕೃತ ಶಬ್ದಗಳು ಸೇರಿ ಕೂಡ ಸಮಾಸ ಆಗ್ತವೆ. ಇಲ್ಲಿ ಮೊದಲಾಗಿ ಹೇಳ್ತಾ ಇದ್ದೀನಿ, ಕನ್ನಡ ಮತ್ತು ಕನ್ನಡ ಶಬ್ದಗಳು ಸೇರಿದಾಗ ಸಮಾಸ ಆಗ್ತವೆ ಅಂತ ಹೇಳಿದ್ದೆ. ಇಲ್ಲಿ ನೋಡ್ಕೊಳ್ಳಿ, ಪೂರ್ವಪದ ಅಂತ ಹೇಳಿದ್ದೆ, ಉತ್ತರ ಪದ ಅಂತ ಹೇಳಿದ್ದೆ. ಇಲ್ಲಿ ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದು ಉದಾಹರಣೆಯಲ್ಲಿ ಕಲ್ಲಿನ ಅನ್ನೋದು ಪ್ರಥಮವಾಗುತ್ತೆ, ಹಾಸಿಗೆ ಅನ್ನೋದು ಉತ್ತರ ಆಗುತ್ತೆ. ಇಲ್ಲಿ ಇಲ್ಲಿ ಕಲ್ಲಿನ ಅನ್ನೋದು ಪ್ರಥಮ, ಕ್ಷಮಿಸಿ, ಪೂರ್ವಪದ ಆಗುತ್ತೆ, ಕಲ್ಲಿನ ಅನ್ನೋದು ಉತ್ತರ ಪದ ಆಗುತ್ತೆ, ಹಾಸಿಗೆ ಎನ್ನುವುದು ಉತ್ತರ ಪದ ಆಗುತ್ತೆ, ಕಲ್ಲಿನ ಎನ್ನುವುದು ಪೂರ್ವ ಪದವಾಗುತ್ತೆ, ಹಾಸಿಗೆ ಎನ್ನುವುದು ಉತ್ತರ ಪದವಾಗುತ್ತೆ. ಕಲ್ಲಿನ ಎನ್ನುವುದರಲ್ಲಿ ನ ಅನ್ನುವುದು ಅ ಎನ್ನುವುದು ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕಲ್ಲಿನ ಅನ್ನೋದು ಷಷ್ಠಿ ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ನೋಡ್ಕೊಳ್ಳಿ, ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ ಅಂತ ಆಗುತ್ತೆ. ಕಲ್ಲು ಹಾಸಿಗೆ ಎನ್ನುವುದು ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ಮುಂದುವರೆದು ಎರಡನೇ ಉದಾಹರಣೆ, ಬೆಟ್ಟದ ಪ್ಲಸ್ ತಾವರೆ ಆದಾಗ ಬೆಟ್ಟದಾವರೆ ಅಂತ ಆಗುತ್ತೆ, ಬೆಟ್ಟದಾವರೆ ಅಂತ ಆಗುತ್ತೆ. ಇಲ್ಲಿ ಕೂಡ ಷಷ್ಠಿ ವಿಭಕ್ತಿ ಇದೆ, ಷಷ್ಠಿ ಇದೆ. ಬೆಟ್ಟದ ಅಥವಾ ಅ ಅಂದರೆ ಅದು ಷಷ್ಠಿಯ ವಿಭಕ್ತಿ ಆಗುತ್ತೆ. ನಾವು ಒಟ್ಟಾಗಿ ಹೇಳ್ಬೇಕಾದ್ರೆ ಬೆಟ್ಟದಾವರೆ ಅಂತ ಹೇಳ್ಬೇಕಾದ್ರೆ ಅದು ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ಮುಂದಿನ ಉದಾಹರಣೆ, ಹಗಲಿನಲ್ಲಿ, ಹಗಲಿನಲ್ಲಿ. ಇಲ್ಲಿ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಉತ್ತರ ಪದ ಉತ್ತರ ಪದದ ಸ್ವಲ್ಪ ಬದಲಾವಣೆ ಆಗುತ್ತೆ, ಜೊತೆಗೆ ಪೂರ್ವ ಪದ ಕೂಡ ಸ್ವಲ್ಪ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಒಟ್ಟಾಗಿ ಹೇಳ್ತಾ ಇದ್ದೀನಿ, ಪೂರ್ವಪದ ಉತ್ತರ ಪದ ಎರಡು ಕೂಡ ಸ್ವಲ್ಪವಾಗಿ ಬದಲಾವಣೆ ಆದರೆ ಅದಕ್ಕೆ ತತ್ಪುರುಷ ಸಮಾಸ ಅಂತ ಹೇಳ್ಬೇಕಾಗತ್ತೆ. ಮುಂದುವರೆದು ನಾಲ್ಕನೇ ಉದಾಹರಣೆ ಅಂದ್ಕೊಳ್ಳಿ, ತೇರಿಗೆ ಪ್ಲಸ್ ಮರ, ಇದು ತೇರುಮರ ಅಂತಾಗುತ್ತೆ. ಗೆ ಗೆ ಕೆ ಇದ್ದಾಗ ಅಂದರೆ ತೇರಿಗೆ ಗೆ ಗೆ ಕೆ ಇದ್ದಾಗ ಅದು ಷಷ್ಠಿ ಚತುರ್ಥಿ ವಿಭಕ್ತಿ ಆಗುತ್ತೆ. ತೇರುಮರ ಅನ್ನೋದು ತತ್ಪುರುಷ ಸಮಾಸ ಆಗುತ್ತೆ. ಅಂದರೆ ಪೂರ್ವಪದ ಇಲ್ಲಿ ಗೆ ಗೆ ಕೆ ಇದೆಯಲ್ಲ, ಹಾಗೆ ಇಲ್ಲಿ ತೇರಿಗೆ ಅಂತಾಗಿದೆ, ಅದಕ್ಕೆ ನಾವು ಹೇಳ್ಬೇಕು ತೇರುಮರ ಅನ್ಬೇಕು. ಚತುರ್ಥಿ ತತ್ಪುರುಷ ಸಮಾಸ ಆಗುತ್ತೆ. ಮುಂದುವರೆದು ಐದನೇದು ಕಣ್ಣಿಂದ ಪ್ಲಸ್ ಕರುಡ ಅನ್ನೋದನ್ನು ನಾವು ಕಣ್ಣು ಕುರುಡ ಅಂತ ಆಗುತ್ತೇವೆ. ಇಲ್ಲಿ ಕಣ್ಣಿಂದ ಅಥವಾ ಕಣ್ಣು ಪ್ಲಸ್ ಕಣ್ಣು ಪ್ಲಸ್ ಇಂದ ಕಣ್ಣಿಂದ ಆಗುತ್ತೆ. ಅಂದರೆ ಇಲ್ಲಿ ತೃತೀಯ ಆಗುತ್ತೆ, ತೃತೀಯ ತೃತೀಯ ವಿಭಕ್ತಿ ಆಗುತ್ತೆ. ಕಣ್ಣಿಂದ ಪ್ಲಸ್ ಕುರುಡು, ಕಣ್ಣು ಕುರುಡು ಅನ್ನೋದು ಇಂಗ್ಲೀಷಲ್ಲಿ ಇದೆ, ಇದು ತತ್ ಸಮಾಸದಲ್ಲಿ ಹೇಳ್ಬೇಕಾದ್ರೆ ತೃತೀಯ ತತ್ಪುರುಷ ಸಮಾಸ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಇಲ್ಲಿವರೆಗೂ ನಾನು ಕನ್ನಡ ಮತ್ತು ಕನ್ನಡ ಶಬ್ದಗಳು ಸೇರಿದಾಗ ಸಮಾಸವಾಗಿ ಇದನ್ನು ಹೇಳಿದ್ದೆ. ಈಗ ಎರಡನೇ ಪ್ರಕಾರ ಸಂಸ್ಕೃತ ಮತ್ತು ಸಂಸ್ಕೃತ ಶಬ್ದಗಳು ಸೇರಿ ಕೂಡ ಸಮಾಸ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ಇಲ್ಲಿ ಕೂಡ ವಿಭಕ್ತಿಗಳು ಕೂಡುತ್ತವೆ. ಇದು ಪ್ರಾರಂಭದಲ್ಲಿ ನೋಡ್ಕೊಳ್ಳಿ. ಉದಾಹರಣೆಯಲ್ಲಿ ಒಂದನೇದು ಒಂದನೇದು ಧನದ, ಧನದ, ಇಲ್ಲಿ ದ ಅಂತ ಅಕ್ಷರ ಇದೆ, ಪೂರ್ವಪದ ದ ಅಂತಿದೆ, ಅಥವಾ ಅ ಅಂದ್ಕೊಳ್ಳಿ. ಧನದ ಪ್ಲಸ್ ರಕ್ಷಣೆ, ಇದಕ್ಕೆ ಸೇರಿ ಒಟ್ಟಾಗಿ ಸೇರಿದಾಗ ಧನರಕ್ಷಣೆ ಅಂತ ಆಗುತ್ತೆ. ದ ಅಥವಾ ಅ ಅನ್ನೋದು ಷಷ್ಠಿ ಆಗುತ್ತೆ. ಒಟ್ಟಾಗಿ ಹೇಳ್ಬೇಕಾದ್ರೆ ಧನರಕ್ಷಣಾ ಧನರಕ್ಷಣೆ ಅನ್ನೋದು ಷಷ್ಠಿ ತತ್ಪುರುಷ ಸಮಾಸ ಆಗುತ್ತೆ. ಮುಂದುವರೆದು ಎರಡನೇ ಉದಾಹರಣೆ, ವಯಸ್ಸಿನಿಂದ ಪ್ಲಸ್ ವೃದ್ಧ ಪ್ಲಸ್ ಸಮ ಸಮವಾಗಿ ವಯೋವೃದ್ಧ. ವಯಸ್ಸು ಪ್ಲಸ್ ಇಂದ ಇದು ತೃತೀಯ ವಿಭಕ್ತಿ ಆಗುತ್ತೆ. ಇಂದ ಅನ್ನೋದು ವಿಭಕ್ತಿ ಆಗಿದೆ. ವಯಸ್ಸಿಂದ ಪ್ಲಸ್ ವೃದ್ಧ ಒಟ್ಟಾಗಿ ವಯೋವೃದ್ಧ ಅನ್ಬೇಕಾಗುತ್ತೆ. ಇದು ತೃತೀಯ ತತ್ಪುರುಷ ಸಮಾಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಉದಾಹರಣೆ ಬಗ್ಗೆ ನೋಡೋಣ. ಇಲ್ಲಿ ಮೂರನೇ ಉದಾಹರಣೆ, ಸಂಸ್ಕೃತ ಮತ್ತು ಸಂಸ್ಕೃತ ಸೇರಿದಾಗ, ಸಂಸ್ಕೃತ ಪದ ಮತ್ತು ಸಂಸ್ಕೃತ ಪದ ಸೇರಿದಾಗ ಕೂಡ ತತ್ಪುರುಷ ಸಮಾಸ ಆಗುತ್ತೆ ಅಂತ ಹೇಳಿದ್ದೆ. ಈಗ ಇದು ಮೂರನೇ ಉದಾಹರಣೆ ಸಂಸ್ಕೃತದಲ್ಲಿ ಹೇಳ್ಬೇಕಾದ್ರೆ ವ್ಯಾಘ್ರದ ದಿಸೆಯಿಂದ ಪ್ಲಸ್ ಭಯ, ವ್ಯಾಘ್ರ ಭಯ. ಇಲ್ಲಿ ದಿಸೆಯಿಂದ ಎನ್ನುವುದು ಪಂಚಮಿ ವಿಭಕ್ತಿ ಆಗುತ್ತೆ. ಪಂಚಮಿ ವಿಭಕ್ತಿ ಒಟ್ಟಾಗಿ ಹೇಳ್ಬೇಕಾದ್ರೆ ವ್ಯಾಘ್ರದ ದಿಸೆಯಿಂದ ಪ್ಲಸ್ ಭಯ, ಇದು ವ್ಯಾಘ್ರ ಭಯ ಅಂತ ಆಗುತ್ತೆ. ಒಟ್ಟಾಗಿ ಹೇಳ್ಬೇಕಾದ್ರೆ ಪಂಚಮಿ ತತ್ಪುರುಷ ಸಮಾಸ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನಾಲ್ಕು ಉದಾಹರಣೆ ನಾಲ್ಕನೇ ಉದಾಹರಣೆ ಉತ್ತಮರಲ್ಲಿ ಪ್ಲಸ್ ಉತ್ತಮ, ಉತ್ತರೋತ್ತಮ ಅಂತ ಆಗುತ್ತೆ. ಇಲ್ಲಿ ರಲ್ಲಿ ಅಥವಾ ಅಲ್ಲಿ ಅನ್ನೋದು ಸಪ್ತಮಿ ಸಪ್ತಮಿ ಆಗುತ್ತೆ, ಸಪ್ತಮಿ ವಿಭಕ್ತಿ ಆಗುತ್ತೆ. ಉತ್ತಮರಲ್ಲಿ ಪ್ಲಸ್ ಉತ್ತಮ, ಉತ್ತಮೋತ್ತಮ ಅಂತ ಒಟ್ಟಾಗಿ ಹೇಳಿದಾಗ ಸಪ್ತಮಿ ತತ್ಪುರುಷ ಸಮಾಸ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಹೇಳಿದ್ದು ಪೂರ್ವಪದ ಅಂದರೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಪ್ಲಸ್ಸು ಅಥವಾ ಅಧಿಕ ಮಾಸ, ಸಾರಿ ಪ್ಲಸ್ಸು ಪ್ಲಸ್ ಅಧಿಕ ಪ್ಲಸ್ಸು ಅಥವಾ ಅಧಿಕ ಅಂತ ಎದುರುಗಡೆ ಬಂದರೆ ಅದು ಪೂರ್ವಪದ, ಪ್ಲಸ್ಸು ಆದಮೇಲೆ ಬಂದರೆ ಅದು ಉತ್ತರ ಪದ ಆಗುತ್ತೆ. ಪೂರ್ವಪದ ಪ್ಲಸ್ ಉತ್ತರ ಪದ ಸೇರಿದಾಗ ಸಮಾಸ ಆಗುತ್ತೆ. ಯಾವುದೇ ಶಬ್ದಗಳು ಈ ಥರ ಇದ್ದಾಗ ಅದು ಸಮಾಸ ಆಗುತ್ತೆ. ಇಲ್ಲಿವರೆಗೂ ನಾನು ತತ್ಪುರುಷ ಸಮಾಸ ಅಂದರೆ ಏನು, ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ನಿಮ್ಗೆ ಹೇಳಿದ್ದೀನಿ. ಹಾಗೆಯೇ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಅಧ್ಯಾಯ ಆರು ಸಮಾಸಗಳಲ್ಲಿ ಕರ್ಮಧಾರಯ ಸಮಾಸ ಅಂದರೆ ಹೊಸ ಸಮಾಸ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಜೊತೆಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅಧ್ಯಾಯ ಆರು ಸಮಾಸಗಳು, ಸಮಾಸಗಳಲ್ಲಿ ಕರ್ಮಧಾರಯ ಸಮಾಸದ ಬಗ್ಗೆ ಮುಂದಿನ ಬ ಮುಂದಿನ ಭಾನುವಾರ ತಿಳಿಯೋಣ ಮತ್ತು ಕಲಿಯೋಣ.
ಮತ್ತೆ ಹೇಳ್ತೀನಿ, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇ ಗೆಳೆಯರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಹೇಳ್ತಾ ಇದ್ದೀನಿ. ಕೊನೆಯ ಶಬ್ದ, ಕೊನೆಯ ವಾಕ್ಯ ಅಥವಾ ಕೊನೆಯ ಪದ ಅಥವಾ ತುಂಬ ತುಂಬ ಧನ್ಯವಾದಗಳು.